Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 28ನೇ ತಾರೀಕು ಸೋಮವಾರ ಪಾಡ್ಯಮಿ ಇದೆ. ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ಪಾಡ್ಯಮಿಗೆ ತುಂಬ ಶಕ್ತಿ ಇರೋದ್ರಿಂದ ನಮಗೆ ಸೋಮವಾರ ಬಂದಿದೆ. ಸೋಮವಾರದ ದಿನ ಶಿವಸ್ವಾಮಿಯನ್ನು ಪೂಜಿಸುವಂಥ ಒಂದು ಅದ್ಭುತವಾದ ದಿನ, ನಮ್ಮ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ತುಂಬ ಅದ್ಭುತವಾಗಿರುವಂಥ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈಸಿಯಾಗಿರುತ್ತೆ, ಯಾವುದೇ ಅಷ್ಟೇ ನಾವು 1 ರೂಪಾಯಿ ಖರ್ಚಿಲ್ಲದೆ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ರೆಮಿಡಿಗಳು ಇರುವಂಥದ್ದು. ಇದನ್ನು ನಾವು ಎಂತಹ ದಿನಗಳಲ್ಲಿ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ತಿಳ್ಕೊಳ್ಬೇಕಾಗುತ್ತೆ. ಪಾಡ್ಯಮಿ ಇದೆ, ಸೋಮವಾರದ ದಿನ ಮನೆಯನ್ನು ನೀವು ಶುಚಿಗೊಳಿಸ್ಕೊಂಡು, ಯಾಕಂದರೆ ಭಾನುವಾರ ಬಂದು ಅಮಾವಾಸ್ಯೆ ಇರುತ್ತೆ. ನಾವು ಅಮಾವಾಸ್ಯೆ ಮಾಡಿಕೊಂಡಿರುವ ಪರಿಹಾರಗಳಿಗೆಲ್ಲ ಸೋಮವಾರದ ದಿನ ನೀಟಾಗಿ ಒಂದಿಷ್ಟು ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸಿ ಮನೆಯನ್ನು ಶುಚಿಗೊಳಿಸ್ಕೊಂಡು ಮನೆಯ ಹೊರಗಡೆ ಕೂಡ ಶುಚಿ ಮಾಡಿ, ಆ ಸೋಮವಾರ ಆಗಿರೋದ್ರಿಂದ ಅದು ಪಾಡ್ಯಮಿ ಕೂಡಿ ಬಂದಿರೋದ್ರಿಂದ ನಿಮ್ಗೆ ಹತ್ತಿರದಲ್ಲೇ ಶಿವಾಲಯಗಳು ಏನಾದರೂ ಇದ್ದರೆ ತಪ್ಪದೆ ನೀವು ಜಲಾಭಿಷೇಕವನ್ನು ಮಾಡಿ ಸತತವಾಗಿ ಮಾಡ್ಕೊಳ್ತಾ ಬಂದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮನೆಯಲ್ಲಿ ದುಡಿಯುವಂಥ ಕೈಗೆ ತುಂಬ ಬಲ ಅನ್ನೋದು ಬರುತ್ತೆ. ಖುಷಿಯಾಗಿ ಆ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಇರಬಹುದು. ಯಾವಾಗಲೂ ಮನೆಯಲ್ಲಿ ಪೂರ್ತಿಯಾಗಿ ಶಿವಸ್ವಾಮಿಯ ಕುಟುಂಬದ ಫೋಟೋವನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಏನಾದರೂ ಇಲ್ಲ ಅಂದರೆ ನೀವು ಚಿಕ್ಕದಾಗಿರುವಂಥದ್ದನ್ನೇ ತಗೊಂಡು ಬಂದು ಇಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಜಗಳಗಳಾಗೋದಿಲ್ಲ. ಹಾಗೂ ಆ ತಂದೆ ಯಾವ ರೀತಿ ತಂದೆಯ ದೇಹದಲ್ಲಿ ಅರ್ಧ ಭಾಗವನ್ನು ಆ ಸ್ವಾಮಿ ಪಾರ್ವತಿ ದೇವಿಗೆ ಕೊಟ್ಟಿರುವಂಥದ್ದು, ಅದೇ ಥರನೇ ಅನ್ಯೋನ್ಯವಾಗಿ ಆ ಜೀವನ ನಡೆಸುವಂಥದ್ದಾಗುತ್ತೆ. ಎಷ್ಟೋ ಜನಕ್ಕೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಜಗಳಗಳು ಜಾಸ್ತಿ ಇರುತ್ತೆ, ದೂರ ಆದರೆ ಸಾಕಪ್ಪ ಅನ್ನೋ ಥರ ಮನಸ್ತಾಪಗಳು ಮಾಡ್ಕೊಂಡಿರ್ತಾರೆ. ಆ ಸಮಸ್ಯೆಗಳಿಗೆ ಎಲ್ಲವೂ ಕೂಡ, ಯಾಕಂದರೆ ಮಕ್ಕಳು, ಸಂಸಾರ ಇದೆಲ್ಲವೂ ಕೂಡ ಚೆನ್ನಾಗಿರಬೇಕು ಅಂದರೆ ತಪ್ಪದೆ ನೀವು ಶಿವಸ್ವಾಮಿ, ಪಾರ್ವತಿ ದೇವಿ, ಮಕ್ಕಳು ಇರುವಂಥ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ. ಸತತವಾಗಿ ಯಾರು ಆ ತಂದೆಗೆ ಬಿಲ್ವ ಪತ್ರೆಯ ಅಭಿಷೇಕವನ್ನು ಮಾಡ್ಕೊಳ್ತಾ ಬರ್ತಾರೋ ತುಂಬ ಚೆನ್ನಾಗಿರುತ್ತೆ. ಸಮಸ್ಯೆಗಳು, ದುಡ್ಡಿನ ಸಮಸ್ಯೆ ಜಾಸ್ತಿ ಇದ್ದಾಗ ಬಿಲ್ವ ಪತ್ರೆಯನ್ನು ತಗೊಂಡು ಅದ್ರ ಮೇಲೆ ನೀವು ಗಂಧವನ್ನು ಪೇಸ್ಟ್ ಮಾಡಿದ್ದೆ ಅದರಲ್ಲಿ ಓಂ ಅಂತ ಬರೆದುಬಿಟ್ಟು ನಿಮ್ಮ ಮನಸ್ಸಿನ, ಅಂದರೆ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕೋರಿಕೆ ಇರುತ್ತಲ್ವ, ಅದನ್ನು ನೀವು ಹೇಳ್ಕೊಂಡು ರಹಸ್ಯವಾಗಿ ಸ್ವಾಮಿ ಫೋಟೋ ಏನಾದರೂ ಇದ್ದರೆ ಫೋಟೋ ಹಿಂದೆ ಇಡಿ. ಇಲ್ಲ ಅಂದರೆ ನೀವು ದೇವ್ರ ಮನೆಯಲ್ಲಿ ಒಂದಿನ ಇಟ್ಟು ಅದನ್ನು ತಗೊಂಡೋಗಿ ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಬಹುದು. ಈ ಥರ ಸೋಮವಾರದ ದಿನಗಳಲ್ಲಿ, ಅದು ನಮಗೆ ಪಾಡ್ಯಮಿ ಬೇರೆ ಬಂದಿದೆ, ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಜ್ಯೇಷ್ಠಾದೇವಿಗೆ ಜಾಗ ಕೊಡಬಾರ್ದು. ಎಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೋ ಆ ಮನೆಯಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಸತತವಾಗಿ ಯಾರ ಮನೆಯಲ್ಲಿ ಈ ಅಡುಗೆ ಮಾಡುವಾಗ ಹಾಲು ಉಕ್ಕುತ್ತಾ ಇರುತ್ತೆ, ಅಡುಗೆ ಸೀದೋಗುತ್ತೆ, ಬೇಗನೆ ಅಳಿಸೋಗುತ್ತೆ, ರುಚಿ ಇರೋದಿಲ್ಲ ಸರಿಯಾಗಿ. ಎಷ್ಟೋ ನಾವು ತುಂಬ ಕಾನ್ಸಂಟ್ರೇಷನ್ ಇಟ್ಟು ಮಾಡಿದ್ರೂ ಕೂಡ ಅದು ರುಚಿಯಾಗಿ ಇರೋದಿಲ್ಲ. ಮನೆಯಲ್ಲಿ ತುಂಬ ಅಡುಗೆ ಮನೆಯಲ್ಲಿ ಸ್ಮೆಲ್ ಇರುವಂಥದ್ದು, ಗಲೀಜಾಗಿ ಇಟ್ಕೊಂಡಿರುವಂಥದ್ದು, ಆಸಕ್ತಿನೇ ಇರೋದಿಲ್ಲ ನೀಟಾಗಿ ಇಟ್ಕೊಳ್ಬೇಕು ಅಂತಂದ್ಬಿಟ್ಟು. ಈ ಥರ ಎಲ್ಲ ಇದ್ದಾಗ ಜ್ಯೇಷ್ಠಾದೇವಿ ನೆಲೆಸಿರ್ತಾಳೆ. ಅದಕ್ಕೋಸ್ಕರ ನಿಮ್ಮ ಅಡುಗೆ ಮನೆಯಲ್ಲಿ, ಅಡುಗೆ ಮನೆ ಅನ್ನೋದು ಆ ಮನೆಯ ಗೃಹಿಣಿಗೆ ದೇವಸ್ಥಾನ ಇದ್ದ ರೀತಿಯೇ. ನಾವು ದೇವ್ರ ಮನೆಗೆ ಎಷ್ಟು ನಂಬಿಕೆಯಿಂದ ಪ್ರಾಶಸ್ತ್ಯವನ್ನು ಕೊಡ್ತೀವೋ ಅದೇ ಥರ ಅಡುಗೆ ಮನೆಗೂ ಕೊಡಬೇಕು. ಅಡುಗೆ ಮನೆಯಲ್ಲಿ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಅರಿಶಿಣ ಅನ್ನೋದು ಎಲ್ಲ ಮಂಗಳಕರವಾದ ಕಾರ್ಯಗಳಿಗೆ ನಾವು ತಗೊಳ್ತೀವಿ, ಆರೋಗ್ಯ ದೃಷ್ಟಿಯಿಂದ ಕೂಡ ತಗೊಳ್ತೀವಿ. ಹೆಣ್ಣು ಮಕ್ಕಳಿಗೆ ಸೌಂದರ್ಯವನ್ನು ಜಾಸ್ತಿ ಮಾಡೋದಕ್ಕೂ ಕೂಡ ಅರಿಶಿಣವನ್ನು ಬಳಸ್ತೀವಿ. ಅದಕ್ಕೋಸ್ಕರ ಮನೆಯಲ್ಲಿರುವಂಥ ಅರಿಶಿಣದ ಡಬ್ಬವನ್ನು ಯಾವಾಗಲೂ ಅಷ್ಟೇ ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ತುಂಬಿಸಿಟ್ಕೊಳ್ಬೇಡಿ. ಹಾಗೆ ಯಾವಾಗಲೂ ಖಾಲಿ ಆಗೋದಕ್ಕೆ ಬಿಡಬೇಡಿ, ಸ್ವಲ್ಪ ಇದ್ದಾಗಲೇ ಅದನ್ನು ಹಾಕ್ಕೊಳ್ಳಿ. ನೀವು ಗ್ರಾಸರೀಸ್ ಏನಾದರೂ ತಗೊಳ್ತೀರಲ್ವ, ಮೊದಲು ತಗೊಳ್ಳುವಾಗ ನೀವೊಂದು ಲಿಸ್ಟು ಅಂತ ಮಾಡ್ಕೊಳ್ತೀರ ನೋಡಿ, ಆ ಲಿಸ್ಟಲ್ಲಿ ಫಸ್ಟು ಅರಿಶಿಣವನ್ನು ಬರ್ಕೊಳ್ಳಿ. ಆ ಥರ ಬರ್ಕೊಂಡ್ರೆ ಯಾವಾಗಲೂ ಅಷ್ಟೇ ಸದಾ ಅನ್ನಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಸ್ನೇಹಿತರೆ. ದುಡ್ಡು ಕಾಸಿಗೆ ಕೊರತೆ ಆಗೋದಿಲ್ಲ. ಈ ಥರ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ನಮಗೆ ದೊಡ್ಡ ಪರಿವರ್ತನೆ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಇದೆಲ್ಲವೂ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಆ ಥರ ಮಾಡ್ಕೊಂಡು ನೋಡಿ. ಅರಿಶಿಣ ಡಬ್ಬದ ಮೇಲೆ ಬೇರೆ ಯಾವುದೇ ಆಗಲಿ ಭಾರವಾದಂಥ ವಸ್ತುಗಳನ್ನು ಇಡೋದಕ್ಕೆ ಹೋಗಬೇಡಿ, ಅದನ್ನು ಸಪ್ರೇಟಾಗಿ ನಾವು ಇಡಬೇಕಾಗುತ್ತೆ. ಅರಿಶಿಣದ ಡಬ್ಬದಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಈ ದಿನ ತಿಳಿಸುವಂಥದ್ದು. ಏಕೆಂದರೆ ನಾವು ಕೆಲವೊಂದು ವಸ್ತುಗಳನ್ನು ಅರಿಶಿಣ ಡಬ್ಬದಲ್ಲಿ ಇಟ್ಟಾಗ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಜನ್ರೇಟ್ ಆಗುತ್ತೆ, ತುಂಬ ಖುಷಿಯಾಗಿರಬಹುದು. ಏಕೆಂದರೆ ಆ ದುಡ್ಡನ್ನು ಆಕರ್ಷಿಸುವಂಥ ವಸ್ತುಗಳು ಇದೆಲ್ಲವೂ ಅಷ್ಟೇ. ಯಾಕಂದರೆ ಸುಗಂಧಭರಿತವಾಗಿರುತ್ತೆ. ಆಕರ್ಷಿಸುವ ವಸ್ತುಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ದುಡ್ಡು ಒಂಥರ ಮ್ಯಾಗ್ನೆಟ್ ಥರ ನಮ್ಮ ಕಡೆಯೇ ಬರುತ್ತೆ ಯಾವಾಗ್ಲೂ.
ದುಡ್ಡಿನ ಮಳೆಯೇ ಬರುತ್ತೆ. ಆ ಮಹಾಲಕ್ಷ್ಮಿ ಸಂಪತ್ತಿನ ಜೊತೆ ನಮ್ಮ ಮನೆಗೆ ಬರ್ತಾಳೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಎಲ್ಲಿ ದುಡ್ಡಿರುತ್ತೋ ಅಲ್ಲಿ ಸೆಲೆಬ್ರೇಷನ್ ಇರುತ್ತೆ, ಖುಷಿ ಇರುತ್ತೆ, ಸಂತೋಷ ಇರುತ್ತೆ, ನೆಂಟರು ಬರ್ತಾರೆ, ಮಂಗಳಕರವಾದ ಕಾರ್ಯಗಳನ್ನು ಮಾಡ್ತೀವಿ, ಬಯಸಿದ್ದನ್ನು ಮಾಡ್ತೀವಿ, ಈ ಥರ ಇರುತ್ತೆ. ಇದನ್ನು ನೀವು ಪಾಡ್ಯಮಿ ದಿನ ಅಂದರೆ ಸೋಮವಾರ ಬರ್ತಾ ಇದೆ ಅಲ್ವಾ, ರಾತ್ರಿ ಮಾಡ್ಕೊಳ್ಳಿ. ಏನೂ ಇಲ್ಲ, ಇದಕ್ಕೆ ನಾವು ಏನು ಖರ್ಚೇನು ಇಡೋದಿಲ್ಲ. ನಿಮಗೆ ಗೊತ್ತು ಸಿನಾಮೆನ್ ಎಷ್ಟು ಆಕರ್ಷಿಸುತ್ತೆ ದುಡ್ಡನ್ನು ಅನ್ನೋದು. ಆ ಒಂದು ಚಿಕ್ಕದಾಗಿರುವಂಥದ್ದನ್ನು ಚಕ್ಕೆಯನ್ನು ತಗೊಳ್ಳಿ, ಹಾಗೆ 1 ರೂಪಾಯಿ ಕಾಯಿನನ್ನು ತಗೊಳ್ಬೇಕು. ನಮ್ಮ ಜೀವನದ ದಿಕ್ಕನ್ನು ಬದಲಿಸುವಂಥ ಒಂದೇ 1 ರೂಪಾಯಿ ಕಾಯಿನ್ನು. ಸ್ನೇಹಿತರೆ, ನಮಗೆ ಆ 1 ರೂಪಾಯಿ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ಅದನ್ನು ನಾವು ಬಳಸ್ಕೊಳ್ಬೇಕಾದ್ರೆ ಇಷ್ಟು ಮುಖ್ಯವಾಗಿರುವಂಥ ಪರಿಹಾರಗಳಿಗೆ ನೋಟ್ ಇಡೋದಿಲ್ಲ, 1 ರೂಪಾಯಿ ಮಾತ್ರನೇ ಇಡ್ತೀವಿ. ಅದಕ್ಕೋಸ್ಕರ ಒಂದು ಪೇಪರಲ್ಲಿ ಚಕ್ಕೆ ಹಾಗೂ ಈ 1 ರೂಪಾಯಿಯನ್ನು ಇಟ್ಟು ಫೋಲ್ಡ್ ಮಾಡಿ ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಮ್ಮ ಮನೆಯಲ್ಲಿರುವ ಏನೇ ಒಂದು ಕಷ್ಟಗಳಿದ್ದರೂ, ಒಂದು ನೆಗೆಟಿವಿಟಿ ಇದ್ದರೂ ಅದನ್ನು ದೂರ ಮಾಡಿ ಸಕಾರಾತ್ಮಕವಾದಂಥ ಎಲ್ಲ ರೀತಿಯ ವಿಚಾರಗಳು ನಮಗೆ ಬರುವ ರೀತಿ ಮಾಡು ತಾಯಿ ಮಹಾಲಕ್ಷ್ಮಿ ಬಂದು ನೆಲೆಸಮ್ಮ, ನಮ್ಮ ಕಷ್ಟಗಳನ್ನು ದೂರ ಮಾಡಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ದುಡ್ಡು ಕಾಸಿನ ವಿಚಾರಗಳಾಗಿದ್ದರೆ ಅಥವಾ ನಿಮಗೆ ಸಾಲ ಜಾಸ್ತಿ ಇದ್ದರೂ ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮ್ಮ ಮನೆಯಲ್ಲಿ ಸದಾ ಕಾಲ ನಗುನಗುತ್ತಾ ಇರಬಹುದು. ಸ್ನೇಹಿತರೆ, ನಗುನಗುತ್ತಾ ಇದ್ದೀವಿ ಅಂದರೆ ನಮಗೆ ಎಲ್ಲವೂ ಕೂಡ ಆ ದೇವರ ಅನುಗ್ರಹ ಸಿಕ್ಕಿದೆ ಅಂತ ಅರ್ಥ. ಕಷ್ಟಗಳಿದ್ದಾಗ ಮನುಷ್ಯ ಯಾವಾಗಲೂ ಅಷ್ಟೇ ಮೂಡಿಯಾಗಿರ್ತಾರೆ, ಏನೋ ಒಂದು ಕಳ್ಕೊಂಡಿದ್ದೀವಿ ಅನ್ನೋ ಥರ. ಆದರೆ ಒಂದೊಂದೇ ನಾವು ಗಳಿಸ್ಕೊಳ್ಬೇಕು. ಮಾಡುವಂಥ ಕೆಲಸಗಳಲ್ಲಿ ಪೂರ್ತಿಯಾಗಿ ನಮಗೆ ಶ್ರಮ ವಹಿಸ್ತೀವಿ, ಅದಕ್ಕೆ ತಕ್ಕಂಥ ಫಲ ಬೇಕು ಅಂತ ಹೇಳ್ತೀವಲ್ವ, ಅದೆಲ್ಲವೂ ಕೂಡ ನಮಗೆ ಕರೆಕ್ಟಾಗಿ ಸಮಯಕ್ಕೆ ಸಿಗುತ್ತಾ ಬರುತ್ತೆ ಇದನ್ನು ಮಾಡಿಕೊಂಡಾಗ. ಇದನ್ನು ಮಾಡ್ಕೊಳ್ಳಿ. ಮತ್ತು ನಿಮಗೆ ಅರಿಶಿಣ ಖಾಲಿಯಾಗುವ ಸಮಯದಲ್ಲಿ ಗಿಡಗಳ ಕೆಳಗಡೆ ಹಾಕಿ ಮತ್ತೆ ಪರಿಹಾರವನ್ನು ಮಾಡ್ಕೊಳ್ಬಹುದು.